ಹೃದಯ ನಂದನೋ ವ್ಯಾಸಃ ಯಸ್ಯ ಆಸ್ಯ ಕಮಲಗಲಿತಂ ವಾಂಗ್ಮಯಮೃತಂ ಜಗತ್ಪಿಬತಿ. ಪ್ರೀತಿಯ ಕಾರ್ಯಕ್ರಮದ ಅಧ್ಯಕ್ಷರಾಗಿರುವಂತಹ ಶ್ರೀ ಬಲರಾಮ್ ಆಚಾರ್ಯ ಅವರೇ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಲಿಕ್ಕಿರುವಂತಹ ಇಡೀ ಯುವ ಪರಂಪರೆಗೆ ಒಂದು ಹೊಸ ದಾರಿಯನ್ನು ತೋರಿಸಿಕೊಟ್ಟ ಶ್ರೀ ಚಕ್ರವರ್ತಿ ಸೂಲಿಬೆಲೆ ಅವರೇ, ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಶ್ರೀ Bannanje Govindacharya Pratishtana ಅಧ್ಯಕ್ಷರಾಗಿರುವಂತಹ ಮಾತನಾಡಲಿಕ್ಕಿರುವಂತಹ ಶ್ರೀ ಮಲ್ಲೇಪುರಂ ಜಿ ವೆಂಕಟೇಶ್ ಅವರೇ ಅಂತ ನನ್ನ ವಾದ. ನಾನು ಅವರ ಹತ್ರ ನೇರವಾಗಿ ಪಾಠ ಕೇಳ್ತಾ ಇದ್ದೆ, ನನ್ನ ಒಂದಷ್ಟು ಡಿಸ್ಕಷನ್ಗಳನ್ನು ಅವರೊಟ್ಟಿಗೆ ಮಾಡ್ತಾ ಇದ್ದೆ. ಅದರೊಟ್ಟಿಗೆ ಅದಮಾರು ಹಿರಿಯ ಶ್ರೀಗಳು, ಪಲಿಮಾರು ಹಿರಿಯ ಶ್ರೀಗಳೆಲ್ಲ ನನಗೆ ಪಾಠ ಮಾಡ್ತಾ ಇದ್ರು. ಈ ಎಲ್ಲ ಪರಂಪರೆಯಿಂದ ಬನ್ನಂಜೆ ನನಗೆ ಹತ್ರ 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 ಆಗ್ತಾ ಹೋದರು. ಕೊನೆಗೆ ನನ್ನ ಪುಣ್ಯವೋ ಎಂಬ ಹಾಗೆ ತಲವಕಾರೋಪನಿಷತ್ತು ಬನ್ನಂಜೆಯವರು ಸುಬ್ರಹ್ಮಣ್ಯದಲ್ಲಿ ಮಾಡಿದ ಪಾಠ ಏನಿದೆ ಅದನ್ನು ದಿನಾಲು ಟ್ರಾನ್ಸ್ಲಿಟ್ರೇಟ್ ಮಾಡುವ ಜವಾಬ್ದಾರಿ ನನಗೆ ಬಂತು. ಅದು ಸುಬ್ರಹ್ಮಣ್ಯದ ಪ್ರಮತಿ ಪ್ರಕಾಶನದಲ್ಲಿ ಪ್ರಕಟ ಆದಾಗ ಬನ್ನಂಜೆಗೆ ಆದದ್ದಕ್ಕಿಂತ ಹೆಚ್ಚು ಸಂತೋಷ ನನಗೂ ಕೂಡ ಆಗಿದೆ. ಯಾಕೆಂತ ಕೇಳಿದರೆ ಬನ್ನಂಜೆ ಒಟ್ಟಿಗೆ ಬಹಳ ಸಾಮೀಪ್ಯತೆಯ ಸುಖ ನನಗಿತ್ತು. ಅದಾದ ಮೇಲೆ ಕಾಲಾಂತರದಲ್ಲಿ ಬನ್ನಂಜೆ ಬೆಂಗಳೂರು ಸೇರಿದ್ರು ಅಥವಾ ಬೇರೆ ಬೇರೆ ಕಡೆ ಹೋದರು, ಆ ಕಾರಣಕ್ಕಾಗಿ ಆಗಲಿಲ್ಲ. ಈ ಕಾರಣ ಮಾತ್ರ ಅಲ್ಲ, ನಿಮ್ಗೆ ಗೊತ್ತಿದೆ, ಮಂಗಳೂರಲ್ಲಿ ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಗೆ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆಯ ದಿನ ನಾವು ಆಚಾರ್ಯ ಋಣವನ್ನು ತೀರಿಸುವುದಕ್ಕೋಸ್ಕರ ನಾವೇ ಎಲ್ಲರೂ ಸ್ನೇಹಿತರು ಸೇರಿಕೊಂಡು ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮ ಆಗುವ ಕಾಲಕ್ಕೆ ನಮಗೊಂದು ರೀತಿಯ ಪ್ರಸವ ವೈರಾಗ್ಯ ಕೂಡ ಬಂದಿತ್ತು. ಓ ದೇವ್ರೆ, ಇನ್ನು ಕಷ್ಟ ಇದೆ, ಇಷ್ಟು ಸುಲಭ ಅಲ್ಲ ಅಂತ. ಹಾಗೆ ಅಂತ ಪ್ರಸವ ವೈರಾಗ್ಯ ನಮಗೆ ಬಂದದ್ದು. ಅದು ಚಂದದ ಮಗು ಕೈಗೆ ಸಿಕ್ಕಿದಾಗ ತಾಯಿಗೆ ಎಷ್ಟು ಸಂತೋಷವೋ ಹಾಗೆಯೇ ಮತ್ತೆ ಈ ಕಾರ್ಯಕ್ರಮಕ್ಕೆ ನಾವು ಮತ್ತೆ ಹೊರಡ್ತೇವೆ. ನಮ್ಮ ಒಂದಷ್ಟು ಜನ ಸ್ನೇಹಿತರು ಸೇರ್ತಾರೆ, ಮತ್ತೆ ನಮಗೆ ಅದೇ ಸುಖ. ಇವತ್ತು ನಾನು ಅದೇ ಹೇಳೋದು, ಸಾರ್ವಜನಿಕವಾಗಿ ದೊಡ್ಡ ಕಾರ್ಯಕ್ರಮ ಇದೇ ಕೊನೆ ಅಂತ ನಮ್ಗೆ ಗೊತ್ತಿದೆ. ಬರೋ ತಿಂಗಳು ಮತ್ತೆ ಅಂಥದ್ದೇ ಅಧಿಕ ಪ್ರಸಂಗಗಳನ್ನು ಮಾಡ್ತಾ ಇರ್ತೇವೆ ಮತ್ತು ಆ ಸುಖವನ್ನು ಅನುಭವಿಸ್ತಾ ಇರ್ತೇವೆ. ಸ್ನೇಹಿತರೆ, ಆಗಸ್ಟ್ ಮೂರರ ಆ ಶುಭ ದಿನದಿಂದ ಆರಂಭಿಸಿ ತೊಂಬತ್ತು ವರ್ಷಗಳ ಬನ್ನಂಜೆಯವರ ಏನು ಇಡೀ ಜೀವನದ ಆಲೋಚನೆಗಳಿವೆ, ಅದನ್ನೆಲ್ಲ ಭಾರತದಾದ್ಯಂತ ಮತ್ತು ವಿಶ್ವದಾದ್ಯಂತ ಆಚರಿಸುವ ಪ್ರಯತ್ನವನ್ನು Bannanje Govindacharya Pratishtana ಮಾಡ್ತಾ ಇದೆ. ಬನ್ನಂಜೆಯವರು ಎಲ್ಲೆಲ್ಲಿ ತಾವು ಉಪನ್ಯಾಸಗಳನ್ನು ಮಾಡಿದ್ದಾರೆ ಅಲ್ಲೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಡಾಕ್ಟರ್ ವೀಣಾ ಬನ್ನಂಜೆ ಅವರು ನಮ್ಮೊಟ್ಟಿಗೆ ಮಾತನಾಡಿದಾಗ ಹೇಳಿದರು. ವೀಣಾ ಬನ್ನಂಜೆಯವರು ಇದೇ ಕಟ್ಟಡದಲ್ಲಿ ಏಳು ದಿನಗಳ ಕಾಲ ಭಾಗವತ ಪ್ರವಚನ ಮಾಡಿದರು. ನಾವು ಪುತ್ತೂರಿನವರ ಬಗ್ಗೆ ಅಭಿಮಾನ ಪಡೋದು ಇಷ್ಟೇ. ಪ್ರಾರಂಭದ ದಿನ ಮುನ್ನೂರೈವತ್ತು, ಮರುದಿನ ನಾಲ್ನೂರೈವತ್ತು, ಹೀಗೆ ಏರ್ತಾ ಹಾಲ್ ಚೇಂಜ್ ಮಾಡಬೇಕಾಯಿತು. ಕೊನೆಗೆ ಬಂದವರು ಸೀಟ್ ಇಲ್ಲ ಅಂತ ಹೇಳಬೇಕಾಯ್ತು. ಖುಷಿ ಪಡುವ ಸಂಗತಿ ಏನು ಅಂದರೆ, ಉಡುಪಿಯಲ್ಲಿ ಊಟಕ್ಕೆ ಹೇಗೆ ಉದ್ದಕ್ಕೆ ಬೈರಾಸ್ ಹಾಕಿ ಮಸಿಯಲ್ಲಿ ಬರೆದು ಇಲ್ಲಿ ನಾನಿದ್ದೇನೆ ನನ್ನದು ಅಂತ ಹೇಳಿದರು, ಹಾಗೆ ಪುತ್ತೂರಲ್ಲಿ ಚೇರಿಗೆ ಬಟ್ಟೆ ಹಾಕಿ ಆಮೇಲೆ ಅವರು ಚಾ ಕುಡಿಲಿಕ್ಕೆ ಹೋಗ್ತಾ ಇದ್ರು. ಇದು ಪುತ್ತೂರಿನವರ ಬಗ್ಗೆ ನಾವು ಖುಷಿ ಪಡಬೇಕಾದ್ದು. ಒಳ್ಳೆಯದನ್ನು ಕೊಟ್ಟರೆ ಪುತ್ತೂರಿನ ಜನ ಯಾವತ್ತೂ ಸ್ವೀಕಾರ ಮಾಡ್ತಾರೆ ಅಂತ ಹೇಳೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾಗಿಲ್ಲ ಅಂತ ಅನಿಸಿದೆ. ವೀಣಕ ನಮ್ಮ ಹತ್ರ ಹೇಳಿದ್ರು. ಆಗ ನಾವು ಲೆಕ್ಕ ಹಾಕ್ಲಿಕ್ಕೆ ಶುರು ಮಾಡಿದ್ವಿ. ಪುತ್ತೂರಲ್ಲಿ ಬನ್ನಂಜೆ ಎಲ್ಲಿ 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 ಅಂತ ಹೇಳುವಾಗ ನಾವು ಒಂದಷ್ಟು ಲಿಸ್ಟ್ ಮಾಡ್ತಾ ಹೋದ್ವಿ. ಪುತ್ತೂರಿನಲ್ಲಿ ಬನ್ನಂಜೆಯವರನ್ನು ಬಲರಾಮಾಚಾರ್ಯರು ರೋಟರಿ ಕ್ಲಬ್ ಅಧ್ಯಕ್ಷರಾಗಿದ್ದಾಗ ಬನ್ನಂಜೆಯನ್ನು ಕರೀತಾರೆ. ಸ್ವಾಮಿಯವರು ಅಯ್ಯಪ್ಪ ಸೇವಾ ಸಮಿತಿಯ ಅಧ್ಯಕ್ಷರು, ಅವರು ಅಯ್ಯಪ್ಪ ಸೇವಾ ಆಚರಣೆಯ ದಿನ, ಅಯ್ಯಪ್ಪ ದೀಪೋತ್ಸವದ ದಿನ ಬನ್ನಂಜೆಯವರನ್ನು ಕರೀತಾರೆ. ಓ ಅಲ್ಲಿ ಸುಭದ್ರ ಕಲ್ಯಾಣ ಮಂಟಪದಲ್ಲಿ ಬಾಲಕೃಷ್ಣ ಮೂಡಂಬಡಿತ್ತಾಯರು ಬನ್ನಂಜೆಯವರನ್ನು ಕರೀತಾರೆ. ಅದಾದ ಮೇಲೆ ಶ್ರೀ ಪುರಂದರ ಭಟ್ರು ಗಣೇಶೋತ್ಸವದ ದಿನ ಧರ್ಮ ಮತ್ತು ಸಮಾಜ ಅಂತ ಹೇಳುವ ಒಂದು ಒಳ್ಳೆಯ ಗೋಷ್ಠಿಯಲ್ಲಿ ಬನ್ನಂಜೆಯವರನ್ನು ಕರೀತಾರೆ. ಅದಾದ ಮೇಲೆ ಒಂದು ನಾಲ್ಕು ವರ್ಷಗಳ ಹಿಂದೆ ಕೆಮ್ಮಾಯಿಯಲ್ಲಿ ಕೇಶವಾನಂದ ಭಾರತಿ ಪೂಜ್ಯ ಕೇಶವಾನಂದ ಭಾರತಿ ಸ್ವಾಮೀಜಿಗಳು ಚಾತುರ್ಮಾಸ್ಯ ವ್ರತ ಮಾಡಿದಾಗ ಬನ್ನಂಜೆಯವರು ಬರ್ತಾರೆ. ಹೀಗೆ ಬನ್ನಂಜೆಯವರು ನಿರಂತರವಾಗಿ ಪುತ್ತೂರಿನ ಸಂಪರ್ಕದಲ್ಲಿದ್ದರು ಮತ್ತು ಬನ್ನಂಜೆಯವರು ಇದೇ ಜಾಗದಲ್ಲಿ ಪ್ರವಚನ ಮಾಡಬೇಕು ಅಂತ ನಾವು ಶತಾಯಗತಾಯ ಪ್ರಯತ್ನ ಮಾಡಿದ್ದೇವೆ. ಆದರೆ ನಮಗೆ ಸಾಧ್ಯ ಆಗಲಿಲ್ಲ. ಆದರೆ ಇವತ್ತು ಬನ್ನಂಜೆಯವರ ಸವಿನೆನಪಿನಲ್ಲಿ ತೊಂಬತ್ತರ ನಮನ ಮಾಡ್ತಾ ಇದ್ದೇವೆ ಅಂತ ಹೇಳುವ ಕೃತಾರ್ಥತೆ ನಮ್ಮ ಹತ್ರ ಇದೆ. ಹಾಗಾಗಿ ನಾವು ಬನ್ನಂಜೆ ಪರಂಪರೆಯನ್ನು ಅತ್ಯಂತ ಗೌರವದಿಂದ, ಪ್ರೀತಿಯಿಂದ ಗೌರವಿಸ್ತಾ ಇದ್ದೇವೆ. ಸ್ನೇಹಿತರೆ, ಬನ್ನಂಜೆ ಏನು ಕೊಟ್ಟಿದ್ದಾರೆ ಅಂತ ನಾನು ಹೇಳಬೇಕಾಗಿಲ್ಲ. ಇನ್ನು ಮುಂದಿನ ಎಲ್ಲ ಪರಂಪರೆ ಬನ್ನಂಜೆ ಬನ್ನಂಜೆ ಬನ್ನಂಜೆ. ನಾವು ತಮಾಷೆಗೆ ಹೇಳುವ ಪದ ಇವತ್ತು ಇಡೀ ದಿನ eat Bannanje, drink Bannanje, dance Bannanje, ಅಥವಾ ಏನು ಹೇಳಿದ್ರು ಬನ್ನಂಜೆ. ನಮ್ಮ ಇವತ್ತಿನ ಪಾಪ್ಯುಲರ್ ವರ್ಡ್ ಅಯ್ಯೋ ದೇವ್ರೇ ಅಂತ ಹೇಳಲಿಕ್ಕಿಲ್ವೇ ಇಲ್ಲ. ನಾವೇಳೋದು ಬನ್ನಂಜೆ ಬನ್ನಂಜೆ ಬನ್ನಂಜೆ. ಯಾಕೆ ಅಂತ ಕೇಳಿದ್ರೆ ನಾವೆಲ್ಲ ಇವತ್ತು ಪೂರ್ಣ ದಿನದಲ್ಲಿ ಬನ್ನಂಜೆಯನ್ನು ಸ್ಮರಿಸಿಕೊಳ್ಳಿಕ್ಕಿದೆ. ನಾನು ಯಾವತ್ತೂ ನನ್ನ ಸಂಸ್ಕೃತ ಕ್ಲಾಸಲ್ಲಿ ಮತ್ತು ನಮ್ಮ ಬಹುವಚನ ಸಂಸ್ಥೆಯಲ್ಲಿ ಹೇಳುವ ಮಾತಿದೆ, ನಮ್ಮದು ಚಿನ್ನದ ವ್ಯಾಪಾರ ಅಂತ. ಒರಿಜಿನಲ್ ಚಿನ್ನದ ವ್ಯಾಪಾರ ಮಾಡೋದು ಬನ್ನಂಜೆ ಪರಂಪರೆ ಅಧ್ಯಕ್ಷರಾಗಿರುವ ಶ್ರೀ ಬಲರಾಮಾಚಾರ್ಯರು ಅವರದ್ದು ಜಿ ಎಲ್ ಪರಂಪರೆ. ನಮ್ಮದು ಚಿನ್ನದ ವ್ಯಾಪಾರ ಯಾವುದು ಅಂದರೆ, ನೀವು ಯಾವುದನ್ನು ಪಡಿಬೇಕು ಅಂತ ಹಠ ಮಾಡ್ತಾರೋ ಅವ್ರು ಮಾತ್ರ ಚಿನ್ನದ ಅಂಗಡಿಗೆ ಬರ್ತಾರೆ, ಸಂತೆಗಾದರೆ ಎಲ್ಲರೂ ಬರ್ತಾರೆ. ನಾನು ನಿಮ್ಮನ್ನೆಲ್ಲ ಚಿನ್ನದ ವ್ಯಾಪಾರಕ್ಕೆ ಬಂದವರು ಅಂತ ಕರೆಯುವುದರ ಮೂಲಕ ಇನ್ನು ಮುಂದೆ ನೀವು ಪ್ಲಾಟಿನಂ ವ್ಯಾಪಾರಿಗಳಾಗಬೇಕು, ಆ ಲೆವೆಲಿಗೆ ನಾವು ತಲುಪಬೇಕು. ಪುತ್ತೂರಿನ ಅಧ್ಯಾತ್ಮ ಪ್ರಪಂಚ ಅದು ಜಗತ್ತಿನಲ್ಲೊಂದು ಲ್ಯಾಂಡ್ ಮಾರ್ಕ್ ಆಗಬೇಕು ಅಂತ ಹೇಳುವ ರೀತಿಯಲ್ಲಿ ನಾವು ಬೆಳಿಬೇಕಾದ ಅಗತ್ಯತೆ ಇದೆ. ಹಾಗಾಗಿ ಪುತ್ತೂರಿನ ಜನತೆಗೆ ಅದು ಮುತ್ತಿನ ಜನತೆ, ಅದು ಪುತ್ತೂರಿನ ಪರಂಪರೆಯೇ ಮುತ್ತು ಬೆಳೆದ ಪರಂಪರೆ. ಹಾಗಾಗಿ ಆ ಪರಂಪರೆಗೆ ನಾನು ಅತ್ಯಂತ ಕೃತಜ್ಞತೆಯಿಂದ ನಾನು ನಿಮ್ಮನ್ನು ಗೌರವಿಸ್ತಾ ಇದ್ದೇನೆ ಮತ್ತು ಇಡೀ ಪುತ್ತೂರಿನ ಜನತೆ, ಸುತ್ತಮುತ್ತಲಿನ ಜನತೆ ಯಾರಿದ್ದಾರೆ ಅವರನ್ನು ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀ ಬಲರಾಮಾಚಾರ್ಯರು. ಬಲರಾಮಾಚಾರ್ಯರು ಅವರ ಪರಂಪರೆ ಚಿನ್ನದ ಪರಂಪರೆ. ಆದರೆ ಅವರ ತಂದೆ ಜಿ ಎಲ್ ಆಚಾರ್ಯರು ಶ್ರೀ ಪೇಜಾವರ ಸ್ವಾಮಿಗಳು ನಡೆಸಿದಂತಹ ನಡೆಸ್ತಾ ಇರುವಂತಹ ರಾಮಕುಂಜ ಶಾಲೆಗೆ ಪ್ರತಿ ಹಂಚು ಜಿ ಎಲ್ ಆಚಾರ್ಯ ಹೆಸರನ್ನು ಮಾತನಾಡ್ತದೆ. ವಿವೇಕಾನಂದ ಕಾಲೇಜು, ನಾನು ಬಹಿರಂಗವಾಗಿ ಹೇಳಬಲ್ಲೆ, ಕಾಲೇಜಿನ ಲೆಕ್ಚರ್ಸ್ಗಳಿಗೆ ಸಂಬಳ ಇಲ್ಲದೆ ಇದ್ದಾಗ, ಕೊಡಲಿಕ್ಕೆ ದುಡ್ಡಿಲ್ಲದೆ ಇದ್ದಾಗ ಅಡ್ವಾನ್ಸ್ ಮಾಡ್ತಾ ಇದ್ದವರು, ಕೊಡ್ತಾ ಇದ್ದವರು ಜಿ ಎಲ್ ಆಚಾರ್ಯರು ಅಂತ ಇಡೀ ಪುತ್ತೂರಿಗೆ ಗೊತ್ತಿದೆ. ಈ ಪರಂಪರೆಯನ್ನು ಬೆಳೆಸ್ತಾ ಇರುವಂಥ ಬಲರಾಮಾಚಾರ್ಯರು ನಾವು ಖುಷಿ ಪಡಬೇಕು. ಈ ವರ್ಷ ಜಿ ಎಲ್ ಆಚಾರ್ಯರ ಜನ್ಮ ಶತಾಬ್ದಿ ವರ್ಷ. ಜನ್ಮ ಶತಾಬ್ದಿ ವರ್ಷದ ಕಾರಣದಿಂದ ಬಲರಾಮಾಚಾರ್ಯರು ವೀಣಾ ಬನ್ನಂಜೆಯವರ ಇಡೀ ಕಾರ್ಯಕ್ರಮದ ಒಂದು ಆರ್ಥಿಕ ಜವಾಬ್ದಾರಿಯನ್ನು ತಗೊಳ್ತಾರೆ, ನಮ್ಮನ್ನೆಲ್ಲ ಹಗುರ ಮಾಡಿ ಬಿಡ್ತಾರೆ ಆರ್ಥಿಕವಾಗಿ. ಈ ಕಾರಣಕ್ಕೆ ಮಾತ್ರ ಅಲ್ಲ, ನಾವು ಇವತ್ತು ಕಡಿಮೆ ಆದರೂ ಕೊನೆಗೆ ಹೋಗಿ ಕೈ ಮುಗಿಯುವುದು ಬಲರಾಮಾಚಾರ್ಯ ಹತ್ರ, ಸರ್ ಇಷ್ಟು ಖರ್ಚಾಗಿದೆ, ಇಷ್ಟು ವ್ಯವಸ್ಥೆ ಇದೆ ಸರ್ ಅಂತ ಹೇಳಿದರೆ ನಮ್ಮನ್ನು ಯಾವತ್ತೂ ಕೈ ಬಿಟ್ಟವರಲ್ಲ. ಈ ಆಲೋಚನೆಗಳಲ್ಲಿ ಮಾತ್ರ ಅಲ್ಲ, ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳೋ ಕಾರಣಕ್ಕಲ್ಲ, ಸ್ವತಃ ಪುತ್ತೂರಿನಲ್ಲಿ ಇವತ್ತು ಜಿ ಎಲ್ ಮಾಲ್ ಇದೆ, ಜಿ ಎಲ್ ಟ್ರೇಡ್ ಸೆಂಟರ್ ಇದೆ, ಜಿ ಎಲ್ ಕಾಂಪ್ಲೆಕ್ಸ್ ಇದೆ, ರಾಧಾಕೃಷ್ಣ ಬಿಲ್ಡಿಂಗ್ ಇದೆ, ಒಂದಷ್ಟಿದೆ. ಇಷ್ಟೆಲ್ಲ ಉಳ್ಳವರಾದರೂ ಕೂಡ ಮಧ್ಯರಾತ್ರಿ ಫೋನ್ ಮಾಡಿದ್ರು ಪ್ರೀತಿಯಿಂದ ಏನ್ ಶ್ರೀಶಾ ಅಂತ ಕೇಳಬಲ್ಲ ಶಕ್ತಿ ಇರುವುದು ಅವರ ಹತ್ರ. ಅವರನ್ನು ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ದಯವಿಟ್ಟು ಶ್ರೀ ಚರಣ್ ಅವರು ಬಂದು ಅವರನ್ನು ಗೌರವಿಸಬೇಕು. ಶ್ರೀ ಚರಣ್ ಅವರು ಬಂಟ್ವಾಳದ ಆರ್ ಟಿ ಒ ಆದರೆ ಅವರು ಆರ್ ಟಿ ಒ ಅವರ ಆಫೀಸಲ್ಲಿ ಮಾತ್ರ ನಮ್ಮೊಟ್ಟಿಗೆ ಎಲ್ಲ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡುವವರು. ತುಳುನಾಡಿನ ಯಾವ ಪಾರಂಪರಿಕ ಬೆರ್ಮೆರೆ ಅಂತ ಹೇಳುವ ಪರಿಕಲ್ಪನೆಯ ಮೂಲ ಕ್ಷೇತ್ರ ಇದೆ ಪಡುಮಲೆ, ಅದನ್ನು ಜೀರ್ಣೋದ್ಧಾರ ಮಾಡುವುದರಲ್ಲಿ ತಾನು ಎಲ್ಲ ವಿಧದಲ್ಲೂ ಪ್ರಯತ್ನ ಮಾಡಿದವರು. ಅವರನ್ನು ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಸ್ವಾಗತಿಸ್ತಾ ಇದ್ದೇನೆ. ನಮ್ಮೊಟ್ಟಿಗೆ ಇರುವವರು ಇನ್ನೊಬ್ಬರು ಶ್ರೀ ಚಕ್ರವರ್ತಿ ಸೂಲಿಬೆಲೆ. ನಾವು ನಮ್ಮದೇ ಆದಂತಹ ಚೌಕಟ್ಟಿನ ಒಳಗೆ ಪ್ರಚಾರ ಮಾಡಿದ್ದೇವೆ, ಯಾಕೆಂದರೆ ಇದರ ಮುಂದಿನ ಭಾಗಗಳು ಇತ್ಯಾದಿ. ಇಲ್ಲದಿದ್ದರೆ ಸೂಲಿಬೆಲೆ ಅಂತ ಹೇಳಿದ ಕೂಡಲೇ ನಮ್ಮಲ್ಲಿ ಬರುವ ಪ್ರವಾಹ ಏನಿದೆ ಅಂತ ನಮ್ಗೆ ಗೊತ್ತಿದೆ. ನಾವು ಉದ್ದೇಶಪೂರ್ವಕವಾಗಿ ಸೂಲಿಬೆಲೆಯವರು ಈ ಆಲೋಚನೆಗಳಲ್ಲಿ ಮಾತನಾಡ್ತಾರೆ ಅಂತ ಹೇಳೋ ಕಾರಣಕ್ಕೋಸ್ಕರ ನಮ್ಮದೇ ಆದಂಥ ಒಂದು ಚೌಕಟ್ಟನ್ನು ಇಟ್ಟುಕೊಂಡು ಅವರ ಹತ್ರವೂ ಹೇಳಿದ್ದೇವೆ, ನಾವು ಜನರ ಹತ್ರ ಮಾತನಾಡಿದ್ದೇವೆ. ನಿಮ್ಗೆ ಗೊತ್ತಿದೆ, ನೇತ್ರಾವತಿಯನ್ನು ಶುದ್ಧ ಮಾಡಬೇಕಾದರೆ ಇವತ್ತು ಚಕ್ರವರ್ತಿ ಸೂಲಿಬೆಲೆ ಬೇಕು, ಕುಮಾರಧಾರ ಶುದ್ಧೀಕರಣಕ್ಕಾದರೆ ಚಕ್ರವರ್ತಿ ಸೂಲಿಬೆಲೆ ಬೇಕು. ಇವತ್ತೊಂದು ಸ್ಪಷ್ಟವಾದಂಥ ನಿಲುವು ಇಟ್ಟುಕೊಂಡು ವಾದ ಮಾಡಬೇಕಾದರೆ ಇವತ್ತು ಚಕ್ರವರ್ತಿ ಸೂಲಿಬೆಲೆ ಬೇಕು. ಚಕ್ರವರ್ತಿ ಸೂಲಿಬೆಲೆಯವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ವರದರಾಜ್ ಚಂದ್ರಗಿರಿ ಅವರು ಬಂದು ಅವರನ್ನು ಗೌರವಿಸಬೇಕು ಅಂತ ಪ್ರೀತಿಯಿಂದ ನಿವೇದನೆ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಮುಂದೆ ಡಾಕ್ಟರ್ ವರದರಾಜ್ ಚಂದ್ರಗಿರಿ ಅವರು ಪುತ್ತೂರು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಬೆಟ್ಟಂಪಾಡಿ ಗೌರ್ಮೆಂಟ್ ಕಾಲೇಜಿನ ವಿಶ್ರಾಂತ ಪ್ರಾಚಾರ್ಯರು, ಅದರ ಒಟ್ಟಿಗೆ ಅವರ ಅವರದ್ದೇ ಆದ ಒಂದು ಸಾಮಾಜಿಕ ನೆಲೆ ಅದೆಲ್ಲ ಬಹಳ ಪ್ರೀತಿಪಾತ್ರವಾದಂತಹದ್ದು. ನಮ್ಮ ನಮ್ಮ ಶಾಸಕರು ಮತ್ತು ದೇವಸ್ಥಾನದ ಮುಕ್ತೇಸರಾಗಿರುವ ಪಂಜಿಗುಡ್ಡೆ ಈಶ್ವರ್ ಭಟ್ ಅವರು ಸೇರಿಕೊಳ್ತಾರೆ. ಅವರಿಬ್ಬರೂ ಕೂಡ ಜನಮನ ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಚಪ್ಪರ ಮುಹೂರ್ತದಲ್ಲಿದ್ದಾರೆ. ಅವರು ನಮ್ಮನ್ನು ಸೇರಿಕೊಳ್ತಾರೆ. ಅವರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ನಮ್ಮೊಟ್ಟಿಗೆ ಇನ್ನೊಬ್ಬರು ಇರುವವರು ಮಾಧವಸ್ವಾಮಿ. ನಮ್ಮೆಲ್ಲ ಚಟುವಟಿಕೆಗಳಿಗೆ ಅವರದ್ದೊಂದು ಟೆಸ್ಟಿಂಗ್ ಪದ್ಧತಿ ಚಂದ ಇದೆ. ಪ್ರಾರಂಭದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಮಾಡೋದು ಅಂತ ನಿಶ್ಚಯ ಮಾಡಿದ್ವಿ. ಆದರೆ ಕೊನೆಗೆ ಯಾಕೋ ಮಾಲಿಂಗೇಶ್ವರ ನಮಗಷ್ಟು ಕರುಣಿಸ್ಲಿಲ್ವ ಏನೋ ಗೊತ್ತಿಲ್ಲ. ಅದಾದ ಮೇಲೆ ನಾವೇ ಚರ್ಚೆ ಮಾಡಿದ್ವಿ, ಎಲ್ಲಿ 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 ಅಂತ. ನೂರು ಜನ ಆದರೆ ಬಹುವಚನಂ, ಆದರೆ ನೂರ ಒಂದು ಜನ ಆದರೆ ಬಹುವಚನಮಲ್ಲಿ ಜಾಗ ಇಲ್ಲ. ಹಾಗಾಗಿ ಆ ಆಲೋಚನೆಗೋಸ್ಕರ ನಾವು ಅನಿವಾರ್ಯವಾಗಿ ಹೊರಗೆ ಬಂದಾಗ ಅವರನ್ನೇ ಬೇಕು ಬೇಕು ಅಂತ ಕೇಳೋದು, ಕುಟ್ಟಿ ಕುಟ್ಟಿ ಕೇಳೋದು, ಮಾಧವರೇ ಎಲ್ಲಿ ಮಾಡುವ ಎಲ್ಲಿ ಮಾಡುವ ಅಂತ. ಮಾಧವರು ಹಾಗೆ ಸ್ವಲ್ಪ ಬೇಕು ಅಂತಲೇ ನಮ್ಮನ್ನು ಆಲೋಚನೆ ಮಾಡ್ತಾ ಕೊನೆಗೆ ಅವ್ರು ಹೇಳೋದು, ನಾನು ಮದುವೆ ಬುಕ್ ಆಗಿದೆ ಇಲ್ವೋ ನೋಡ್ತೇನೆ ಅಂತ. ಇವತ್ತು ಆದಿತ್ಯವಾರ ಬೇರೆ, ಎಲ್ಲರೂ ಮದುವೆ ಇದ್ರೆ ಅಂತ. ಕೊನೆಗೆ ದರ್ಶನ ಹಾಲ್ ಅಂತ ಆಯಿತು. ಕೊನೆಗೆ ಅಲ್ಲಿ ಬೇಡ, ಇಲ್ಲೇ ಮಾಡುವ ಅಂತ ಹೇಳಿ ಪ್ರೀತಿಯಿಂದ ನಮಗೆ ಅವರ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಒಂದು ಚೌಲ್ಟ್ರಿಯ ಬೆಲೆ ಎಷ್ಟು, ಬಾಡಿಗೆ ಎಷ್ಟು ಅಂತ ಇವತ್ತು ಎಲ್ರಿಗೂ ಗೊತ್ತಿದೆ. ಆದರೆ ಕಳೆದ ಏಳು ದಿನಗಳ ಭಾಗವತ ಪ್ರವಚನಕ್ಕಾಗಲಿ, ಇವತ್ತಿನ ಈ ಕಾರ್ಯಕ್ರಮಕ್ಕಾಗಲಿ ಅವರು, ನಾನು ಹೇಳಬೇಕಾದರೆ ತನು ಮನ ಧನ ಧಾನ್ಯ ಎಲ್ಲವನ್ನೂ ಕೊಡುವುದರ ಮೂಲಕ ನಮ್ಮೊಟ್ಟಿಗೆ ಸಹಕರಿಸಿದ್ದಾರೆ. ಶ್ರೀ ಸ್ವಾಮಿಯವರು, ಮಾಧವ ಸ್ವಾಮಿಯವರನ್ನು ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಸ್ವಾಗತಿಸ್ತಾ ಇದ್ದೇವೆ. ದಯವಿಟ್ಟು ಶ್ರೀ ಶ್ರೀಧರ್ ರೈಗಳು, ರಾಮಕೃಷ್ಣ ಪ್ರೌಢಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯರು ಬಂದು ಅವರನ್ನು ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಬನ್ನಂಜೆ ಪರಂಪರೆಗೆ ಮತ್ತು ಬಹುವಚನ ಪರಂಪರೆಗೆ ಅವರ ಸೇವೆ ತುಂಬ ಇದೆ. ಅವರನ್ನು ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಸ್ವಾಗತಿಸ್ತಾ ಇದ್ದೇನೆ. ಸ್ನೇಹಿತರೆ, ನಾನು ಆಗದಿಂದ ಬಹುವಚನ ಅನ್ನುವಂಥ ಪದ ಬಳಕೆ ಮಾಡ್ತಾ ಇದ್ದೇನೆ. ಅದು ಸಿಂಗ್ಯುಲರ್, ಡ್ಯೂಯಲ್, ಪ್ಲೂರಲ್ ಅಂತ ಹೇಳುವ ಪರಿಕಲ್ಪನೆಗಳು ಅಲ್ಲ. ಬಹುವಚನಂ ಅನ್ನುವಂಥದ್ದು ಪುತ್ತೂರಿನ ಒಂದು ಸಾಂಸ್ಕೃತಿಕ ಸಂಘಟನೆ. ಇದಕ್ಕೆ ಅಧ್ಯಕ್ಷರಿಲ್ಲ, ಕಾರ್ಯದರ್ಶಿಗಳಿಲ್ಲ, ಆದರೆ ಇದಕ್ಕೆ ನೀವೆಲ್ಲರೂ ಸದಸ್ಯರು. ಸುಮ್ಮನೆ ನನ್ನ ಮನೆಯ ಮಾಳಿಗೆಯಲ್ಲಿ ಒಂದು ಪಕ್ಕ ಆಡಿಟೋರಿಯಂ ಮಾಡಿದ್ದೇವೆ. ಅದು ಅಕೋಸ್ಟಿಕ್, ಚೇರ್, ಮೈಕ್, ಲೈಟ್ ಎಲ್ಲವೂ ಇರುವಂತಹ ಒಂದು ವ್ಯವಸ್ಥೆ. ಅಲ್ಲಿ ನಿರಂತರವಾಗಿ ಪ್ರತಿ ತಿಂಗಳು ಕೂಡ ಒಂದು ಸಾಂಸ್ಕೃತಿಕವಾದ ಅಥವಾ ಒಂದು ಅಧ್ಯಾತ್ಮಕ್ಕೆ ಪೂರಕವಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಕುತ್ಪಾಡಿ ಕೃಷ್ಣರಾಜರ ತಮ್ಮ ಶ್ರೀನಿವಾಸ ಕುತ್ಪಾಡಿ ಇಡೀ ದಿನ ನಾನ್ ಸ್ಟಾಪ್ ಎಂಟು ಗಂಟೆ ಅವರು ಗರುಡ ಗರುಡ ಪುರಾಣ ಪ್ರವಚನ ಮಾಡಿದ್ದಾರೆ. ನಾನು ಅದನ್ನು ಉಲ್ಲೇಖಿಸಬೇಕು. ಪ್ರಾರಂಭದಲ್ಲಿ ಅರವತ್ತು ಜನ ಬರ್ತೇವೆ ಅಂತ ಹೇಳಿದ್ದಕ್ಕೆ ಊಟ ವ್ಯವಸ್ಥೆ ಎಲ್ಲ ಮಾಡಿದೆ. ಬೆಳಗ್ಗೆ ಒಂಬತ್ತುವರೆ ಆಗುವಾಗ ನೂರ ಇಪ್ಪತ್ತು ಜನ ಬಂದರು. ಮನೆಯ ಡೈನಿಂಗ್ ಟೇಬಲ್ನ ಹತ್ರ ಇರುವ ಚೇರಿಂದ ಹಿಡಿದು ಎಲ್ಲ ಚೇರುಗಳು ಅಟ್ಟಕ್ಕೆ ಇರ್ತದೆ. ಎಲ್ಲಾದರೂ ಕೊನೆಯವರು ಕೆಲವರು ಕೂತು ನೆಲದಲ್ಲಿ ಕೂತು ಪ್ರವಚನ ಕೇಳುತ್ತಾರೆ. ಲಕ್ಷ್ಮೀಶ್ ತೋಳ್ಪಾಡಿಯವರು ಭಾಗವತ ಭಾವ ಸಂಬಂಧ ಅಂತ ಹೇಳುವ ಪ್ರವಚನ ಮಾಡ್ತಾರೆ, ಅದು ಕೂಡ ಹೌಸ್ಫುಲ್ ಅಂತ ಹೇಳುವ ಹಾಗೆ ಆಗ್ತದೆ. ಕಲಾಪಿನಿ ಕೊಂಕಲಿಯವರು, ನಿಮ್ಗೆ ಗೊತ್ತಿದೆ, ಕುಮಾರ ಗಂಧರ್ವರ ಮಗಳು, ಅವರು ನಮ್ಮ ಮನೆಯಲ್ಲಿ ಬಂದು ಕಚೇರಿ ಮಾಡ್ತಾರೆ. ಆಗಲೂ ಕೂಡ ಹಾಗೆ ಸಂತಾನಂ ರಾಮಚಂದ್ರನ್ ಅಥವಾ ಹೀಗೆ ಆ ಪರಂಪರೆ ನಡೀತಾ ಹೋಗ್ತದೆ. ಒಂದು ಶ್ರೇಷ್ಠ ಪುತ್ತೂರಿಗೆ ಬರಬಹುದಾದ ವ್ಯಕ್ತಿಗಳ ನಿರಂತರ ಪ್ರವಚನ, ಸಂಗೀತ ಇದು ಬಹುವಚನ ಮೂಲಕ ನಡೀತದೆ. ಆ ಆಲೋಚನೆಯಲ್ಲಿ ಬಹುವಚನ ಇವತ್ತು ಕೈ ಜೋಡಿಸ್ತಾ ಇದೆ. ಅದಲ್ಲದೆ ಒಂದು ಎಕರೆ ಜಾಗದಲ್ಲಿ ಅಶ್ವತ್ಥ ವನವನ್ನು ಮಾಡಿದೆ. ಇವತ್ತಿನ ಅನಿವಾರ್ಯತೆ ನಿಮ್ಗೆ ಗೊತ್ತಿದೆ.
ಆಕ್ಸಿಜನ್ ನಮ್ಮ ಇವತ್ತಿನ ಅನಿವಾರ್ಯತೆ. ಡೆಲ್ಲಿ, ಕೋಲ್ಕತ್ತಾ ಎಲ್ಲವೂ ಆಕ್ಸಿಜನ್ ಸಮಸ್ಯೆಯಲ್ಲಿ ಬಳಲ್ತಾ ಇದೆ. ಒಂದು ಅಶ್ವತ್ಥವನ, ಅಶ್ವತ್ಥ ವೃಕ್ಷ ದಿನಕ್ಕೆ ಒಂದು ಸಾವಿರ ಜನರಿಗೆ ಅದು ಆಕ್ಸಿಜನ್ ಕೊಡ್ತದೆ ಅಂತ ಹೇಳುವಂಥ ಒಂದು ಸಿದ್ಧಾಂತ ಇದೆ. ಹಾಗಾಗಿ ನೂರ ಎಂಟು ಅಶ್ವತ್ಥ ಗಿಡಗಳನ್ನು ಈಗಾಗಲೇ ನೆಟ್ಟು ಅದನ್ನು ಪೋಷಿಸುವ ಜವಾಬ್ದಾರಿಯನ್ನು ಬಹುವಚನ ಮಾಡಿದೆ. ಹಾಗಾಗಿ ಆ ಇಂಟು ಒಂದು ಸಾವಿರ ಜನರಿಗೆ ಕೊಡುವ ಆಕ್ಸಿಜನ್ ಅದು ಬಹುವಚನಂನ ಬಂದರೆ ಕೊಡುಗೆ ಅಂತ ಅದನ್ನು ಖುಷಿಯಿಂದ ಎಲ್ಲರಿಗೂ ನೆನಪಿಸ್ತಾ, ಪುತ್ತೂರಿನ ಜನ ಬಂದಿದ್ದೀರಿ, ಸುಳ್ಯದ ಜನ ಬಂದಿದ್ದೀರಿ, ಬೇರೆ ಬೇರೆ ಊರುಗಳಿಂದ ಬಂದಿದ್ದೀರಿ, ಇನ್ನು ಮುಂದೆ ಮಾತನಾಡಲಿಕ್ಕಿರುವಂತಹ ವಿದ್ವಾಂಸರು ಬಂದಿದ್ದೀರಿ, ನಿಮ್ಮನ್ನೆಲ್ಲ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದರ ಒಟ್ಟಿಗೆ ವಿವೇಕಾನಂದ ಕಾಲೇಜಿನ ಸಂಸ್ಕೃತ ಸಂಘ, ವಿಕಾಸಂ ಅಂತ ಅದನ್ನು ಕರೀತೇವೆ. ಆಯ್ತು, ಸರಿ, ವಿಕಾಸಂ ಅನ್ನುವಂಥ ಒಂದು ಸಂಸ್ಥೆ ಇದೆ, ವಿವೇಕಾನಂದ ಕಾಲೇಜು ಸಂಸ್ಕೃತ ಸಂಘ ಅಂತ. ಸುಮಾರು ಇವತ್ತು ನೂರು ಮಕ್ಕಳು ಈ ಜ್ಞಾನ ಪರಂಪರೆಯನ್ನು ಬೆಳೆಸುವುದಕ್ಕೋಸ್ಕರ ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ, ಕೃತಜ್ಞತೆಯಿಂದ ಸ್ವಾಗತಿಸ್ತಾ ಇದ್ದೇನೆ. ನನ್ನ ಆಲೋಚನೆಗಳಲ್ಲಿ ನಮ್ಮವರೇ ಆಗಿರುವಂಥ ಮಲ್ಲೇಪುರಂ ಜಿ ವೆಂಕಟೇಶ್ ಇದ್ದಾರೆ. ಉದ್ದೇಶಪೂರ್ವಕವಾಗಿ ನಾನು ಅದು ಅವರನ್ನು ಕೊನೆಗೆ ಇಟ್ಟುಕೊಂಡಿದ್ದೇನೆ. ಯಾಕೆ ಅಂದರೆ ಮಲ್ಲೇಪುರಂ ಜಿ ವೆಂಕಟೇಶ್ Bannanje Govindacharya pratishtana ಅಧ್ಯಕ್ಷರು ಮತ್ತು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಮೊದಲ ವಿಶ್ರಾಂತ ಕುಲಪತಿಗಳು ಕೂಡ. ಇವರನ್ನು ಅತ್ಯಂತ ಗೌರವದಿಂದ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಶೈಲೇಶ್ ಅವರು ಬಂದು ಅವರನ್ನು ಗೌರವಿಸಬೇಕು ಅಂತ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಇವರು ಮೂಲತಃ ನಮ್ಮ ಹೋಸ್ಟ್ ಕೂಡ ಆಗಿರ್ತಾರೆ. ಸರ್, ಹಾಕ್ಕೊಳ್ಬೇಕು ಸರ್ ಪ್ಲೀಸ್. ಶೈಲೇಶ್ ಅವರು ನಮ್ಮ ಒಟ್ಟಿಗೆ ಕೆಲಸ ಮಾಡ್ತಾ ಇರುವಂತಹ ಸ್ವಯಂ ಸೇವಕರು, ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಶ್ರೀ ಮಲ್ಲೇಪುರ ಅವರನ್ನು ಗೌರವದಿಂದ ಸ್ವಾಗತಿಸ್ತಾ ಇದ್ದೇನೆ. ಉದ್ದೇಶಪೂರ್ವಕವಾಗಿ ನಾವು ಕ್ಯಾಂಪ್ಕೋ ಚಾಕ್ಲೇಟನ್ನು ನಮ್ಮ ಪ್ರೀತಿ ಪಾತ್ರರಿಗೆ ಕೊಡ್ತಾ ಇದ್ದೇವೆ. ಮೂಲ ಉದ್ದೇಶ ಒಂದು, ದಕ್ಷಿಣ ಕನ್ನಡದ ರೈತರು, ಅಡಿಕೆ ಬೆಳೆಗಾರರು, ಕ್ಯಾಂಪ್ಕೋ ರೈತರ ಸಂಸ್ಥೆ, ಹಾಗೆಂತ ಕ್ಯಾಂಪ್ಕೋ ಸ್ಪಾನ್ಸರ್ ಮಾಡಲಿಲ್ಲ ಇದಕ್ಕೆ. ಆದರೆ ನಾವು ಮೂಲ ಪ್ರೀತಿಯನ್ನು ಇಟ್ಕೊಂಡು ಬಂದಿರುವ ಎಲ್ರಿಗೂ ಸಿಹಿಯಾಗಿ ಕ್ಯಾಂಪ್ಕೋ ಚಾಕ್ಲೇಟ್ ಕೊಡ್ತಾ ಇದ್ದೇವೆ. ಮತ್ತೊಮ್ಮೆ ಬಂದಿರುವ ಎಲ್ರಿಗೂ ಸ್ವಾಗತ. ಅದರ ಒಟ್ಟಿಗೆ ನಮ್ಮ ಸ್ನೇಹಿತರಾಗಿರುವಂತಹ ಪತ್ರಕರ್ತ ಮಿತ್ರರು ನಮ್ಮೊಟ್ಟಿಗಿದ್ದಾರೆ. ಆ್ಯಡ್ ಕೊಡುವಷ್ಟು ಶಕ್ತಿ ನಮಗಿಲ್ಲ, ಆದರೆ ಆ್ಯಡ್ಗಿಂತ ಹೆಚ್ಚು ಪ್ರಚಾರ ಮಾಡಿಕೊಡಬಲ್ಲ ಶಕ್ತಿ ನಮ್ಮ ಪತ್ರಕರ್ತರಿಗಿದೆ. ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ಸ್ವಾಗತಿಸ್ತಾ ಇದ್ದೇನೆ. ಕೆಳಗೆ ಮೇಲೆ ಸುತ್ತ ಈ ಕಾರ್ಯಕ್ರಮಕ್ಕೋಸ್ಕರ ನಿರಂತರವಾಗಿ ದುಡಿತಾ ಇರುವ ಎಲ್ಲ ಬಂಧುಗಳನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ.